ವಸತಿ ನಿಲಯಗಳಿಗೆ ಪುರಸಭೆ ಸದಸ್ಯರು ಅನಿರೀಕ್ಷಿತ ಭೇಟಿ. ವಾರ್ಡನ್ ಸೇವೆಗೆ ಗೈರಾಗಿರುವುದನ್ನರಿತ ಪುರಸಭೆ ಸದಸ್ಯರು. ಇತ್ತೀಚೆಗೆ ಹಾಸ್ಟೆಲ್ ಒಂದರಲ್ಲಿ ಅಡುಗೆಯವರ ಬೇಜವಾಬ್ದಾರಿತನದಿಂದ 30ಕ್ಕೂ ಹೆಚ್ಚು ಮಕ್ಕಳು ಅಸ್ವಸ್ಥರಾಗಿರುವ ಪ್ರಕರಣ ಜರುಗಿದ ಹಿನ್ನೆಲೆ ತಮ್ಮ ವಾರ್ಡಿನ ವ್ಯಾಪ್ತಿಯಲ್ಲಿರುವ ನಗರದ ವಾರ್ಡ್ ನಂಬರ್ 9ರಲ್ಲಿರುವ ಸರ್ಕಾರಿ ಮೆಟ್ರಿಕ್ ನಂತರದ ಬಾಲಕಿಯರ ವಸತಿ ನಿಲಯಕ್ಕೆ ಬಸಮ್ಮ ಹನುಮಂತ ಭೋವಿ ಅನಿರೀಕ್ಷಿತ ಭೇಟಿ ನೀಡಿದರು. ಪರಿಶಿಷ್ಟ ವರ್ಗಗಳ ಹೆಣ್ಣು ಮಕ್ಕಳ ಶಿಕ್ಷಣಕ್ಕಾಗಿ ಸರ್ಕಾರ ನಾನಾ ಯೋಜನೆಗಳನ್ನು ಕೈಗೊಂಡಿದೆ. ಈ ವಸತಿ ನಿಲಯಕ್ಕಾಗಿ ಅಂದಾಜು 4 ಕೋಟಿ ರೂಪಾಯಿ ಅನುದಾನದಲ್ಲಿ ಇಲಾಖೆಯು ಸುಸಜ್ಜಿತವಾದ ಕಟ್ಟಡವನ್ನು ನಿರ್ಮಿಸಿದೆ. ಆದರೆ ವಿದ್ಯಾರ್ಥಿಗಳಿಗೆ ಭದ್ರತೆ ಎಂಬುದು ಇಲ್ಲ ಎಂಬುದನ್ನು ಪಾಲಕರು ಗಮನಕ್ಕೆ ತಂದಿದ್ದಾರೆ. ಈ ಉದ್ದೇಶದಿಂದ ಅನಿರೀಕ್ಷಿತವಾಗಿ ಭೇಟಿಯನ್ನ ನೀಡಿದ್ದೇನೆ. ಆದರೆ ಕರ್ತವ್ಯದಲ್ಲಿರಬೇಕಾದ ವಾರ್ಡನ್ ಸುರೇಖಾ ಎನ್ನುವರು ಬಾರದಿರುವುದನ್ನು ಅಧಿಕಾರಿಗಳ ಗಮನಕ್ಕೆ ತರುತ್ತೇನೆ. ಅಡುಗೆ ಸಿಬ್ಬಂದಿಗಳು ಆರು ಜನರಿದ್ದು ಕೇವಲ ಇಬ್ಬರು ಮಾತ್ರ ಕರ್ತವ್ಯದಲ್ಲಿದ್ದಾರೆ. ವಸತಿ ನಿಲಯದಲ್ಲಿ ಅವ್ಯವಸ್ಥೆ ಕಂಡು ಬಂದರೆ ವಿದ್ಯಾರ್ಥಿನಿಯರು ಸುಮ್ಮನಿರಬಾರದು, ಧೈರ್ಯದಿಂದ ಪ್ರಶ್ನೆ ಮಾಡಬೇಕು. ನಿಮ್ಮೊಂದಿಗೆ ನಾನಿದ್ದೇನೆ ಎಂದು ಅಭಯ ನೀಡಿ ಮಕ್ಕಳೊಂದಿಗೆ ಉಪಹಾರವನ್ನು ಸೇವಿಸಿದರು. ಇದರ ಜೊತೆಯಾಗಿ ತಮ್ಮ ವ್ಯಾಪ್ತಿಯಲ್ಲಿ ಬರುವಂತಹ ಪರಿಶಿಷ್ಟ ವರ್ಗಗಳ ಕಲ್ಯಾಣ ಇಲಾಖೆಯ ಅಧೀನದಲ್ಲಿರುವ ಮೆಟ್ರಿಕ್ ಪೂರ್ವ ಬಾಲಕರ ವಸತಿ ನಿಲಯಕ್ಕೆ ಭೇಟಿ ನೀಡಿದ ಬಸಮ್ಮ ಹನುಮಂತ ಭೋವಿ ಇವರು ವಸತಿ ನಿಲಯವನ್ನು ವೀಕ್ಷಣೆ ಮಾಡಿದರು. ಈ ವೇಳೆ ಅವರ ಎದುರು ವಿದ್ಯಾರ್ಥಿಗಳು ಗೋಳನ್ನು ತೋಡಿಕೊಂಡರು. ವಸತಿ ನಿಲಯದಲ್ಲಿ ಸೋಲಾರ್ ಅಳವಡಿಸಿದರೂ ಬಿಸಿ ನೀರಿನ ವ್ಯವಸ್ಥೆ ಇಲ್ಲ. ಸಮರ್ಪಕವಾಗಿ ನೀರಿನ ವ್ಯವಸ್ಥೆ ಇಲ್ಲದ ಕಾರಣ ತುಂಬ ಚಳಿವಿದ್ದರೂ ಬೆಳಿಗ್ಗೆ ತಣ್ಣೀರೇ ಸ್ನಾನಕ್ಕೆ ಗತಿಯಾಗಿದೆ ಎಂದು ವಿದ್ಯಾರ್ಥಿಗಳು ವಾರ್ಡಿನ ಪುರಸಭೆ ಸದಸ್ಯರಲ್ಲಿ ದೂರಿದರು. ಇಲ್ಲಿನ ವ್ಯವಸ್ಥೆ ಕುರಿತು ಸಂಬಂಧಿಸಿದ ಇಲಾಖೆಗಳ ಅಧಿಕಾರಿಗಳ ಗಮನಕ್ಕೆ ತರುತ್ತೇನೆ ಎಂದರು.